ಏಷ್ಯಾ ಕಪ್ನಲ್ಲಿ ಭಾರತ ಮತ್ತು ಪಾಕ್ ಪಂದ್ಯದ ವೇಳೆ ಶೇಕ್ ಹ್ಯಾಂಡ್ ನೀಡದ ವಿಚಾರಕ್ಕೆ ಸಂಸದ ಬಿವೈ ರಾಘವೇಂದ್ರ ಪ್ರತಿಕ್ರಿಯೆ ನೀಡಿದ್ದಾರೆ.
ಒಂದು
ಕೆಲವು ವಿಚಾರದಲ್ಲಿ ಅನಿವಾರ್ಯವಾಗತ್ತೆ, ಆಟಗಾರರು ಸೂಕ್ಷ್ಮವಾಗಿ ನಡೆದುಕೊಂಡಿದ್ದಾರೆ ಎಂದು ಹೇಳಿದ್ದಾರೆ. ಹದಿಮೂರು ವರ್ಷಗಳಿಂದ ಪಾಕಿಸ್ತಾನ ಮತ್ತು ಇಂಡಿಯಾದ ನಡುವೆ, ಅಂದ್ರೆ ಎರಡು ದೇಶಗಳ ನಡುವೆ ಪಂದ್ಯ ನಡೆದಿಲ್ಲ. ಆದ್ರೆ ಅಂತಾರಾಷ್ಟ್ರೀಯ ಟೂರ್ನಿಯಲ್ಲಿ ಪಂದ್ಯಗಳು ನಡೆದಿವೆ ಎಂದು ಹೇಳಿದರು.
ಪ್ರಧಾನಮಂತ್ರಿಗಳ ಒಂದು ಆಕ್ರೋಶದ ಮಾತು, ಮತ್ತೆ ರಕ್ತ ಮತ್ತೆ ನೀರು ಒಟ್ಟಿಗೆ ಹರಿಯಲ್ಲ ಅಂತಲೂ ಕೂಡ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಎಷ್ಟು ಆಕ್ರೋಶ ಇತ್ತು ಅಂತ ಹೇಳಿ ಮತ್ತೆ ಸ್ಪಷ್ಟವಾಗಿ ಆಪರೇಷನ್ ಸಿಂಧೂರ್ ಮುಖಾಂತರ ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. ಒಂದು ಅಂತಾರಾಷ್ಟ್ರೀಯ ಮಟ್ಟದ ವಿಚಾರಗಳು ಬಂದಾಗ ಬೈಲ್ಯಾಟ್ರಲ್ ಟ್ರೀಟಿ ಆಗಿದ್ರೆ ಯಾವುದೇ ಕಾರಣಕ್ಕೂ ಭಾರತದ ಒಂದು ಆಟಗಾರನ ಕಳಿಸೋ ಪ್ರಶ್ನೆ ಬರ್ತಿದ್ದಿಲ್ಲ ಇದು. ಆದರೆ ಇದು ಮಲ್ಟಿಲ್ಯಾಟ್ರಲ್ ಇಶ್ಯೂ ಆಗಿರಿಂದ, ಏಷ್ಯಾ ಕಪ್ ಆಗಿರಿಂದ, ಎಂಟತ್ತು ರಾಷ್ಟ್ರಗಳಿಗೆ ಸೇರಿದಂಥ ವಿಚಾರ ಆಗಿರಿಂದ ಇದರಲ್ಲಿ ಭಾರತ ತನ್ನದೇ ಆದಂಥ ಒಂದು ನಿರ್ಧಾರಕ್ಕೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಎಷ್ಟು ಸೂಕ್ಷ್ಮವಾಗಿ ನಮ್ಮ ಆಟಗಾರರು ನಡ್ಕೊಳ್ಬೇಕು. ನಿನ್ನೆ ನಮಗೆ ಒಂದು ಶೇಕ್ ಹ್ಯಾಂಡ್ ಕೊಟ್ಟಿಲ್ಲ ಗೆದ್ದಾದ್ಮೇಲೆ, ಈ ರೀತಿಯಂಥ ಚರ್ಚೆಗಳು, ಅದಕ್ಕೆ ಕೆಲವು ಅಬ್ಜೆಕ್ಷನ್ಸ್ಗಳು ಇದೆಲ್ಲದೂ ಕೂಡ ಬಂದಿದೆ. ಇದೆಲ್ಲ ತಾವು ಗಮನಿಸ್ತಾ ಇದ್ದೀರಿ. ಆದರೆ ಕೆಲವು ವಿಚಾರಗಳು ಅನಿವಾರ್ಯ ಆದಾಗ, ಉದಾಹರಣೆಗೆ ನಮಗೆ ನಮ್ಮ ಅಡಿಕೆ ಬೆಳೆಗಾರರು ಹೇಳ್ತಿದ್ದಾರೆ, ಇಂಪೋರ್ಟ್ ಮಾಡ್ಕೊಂಡು ನಿಲ್ಲಿಸ್ಕೊಂಡ್ಬಿಡಿ, ನಮ್ಮ ರಾಜ್ಯದ ನಮ್ಮ ದೇಶದ ಅಡಿಕೆ ಬೆಳೆಗಾರರಿಗೆ ಇನ್ನೂ ಒಳ್ಳೆ ಬೆಲೆ ಸಿಗುತ್ತೆ. ಅಂದರೆ ಇದು ಮಲ್ಟಿಲ್ಯಾಟ್ರಲ್ ಒಂದು ಟ್ರೀಟಿ ಆಗಿರೋದು. ನಾವು ಕೆಲವು ಕೆಲವು ವಸ್ತುಗಳನ್ನ ನಾವು ಇಂಪೋರ್ಟ್ ಮಾಡ್ಕೊಳ್ಳೇಬೇಕಾಗತ್ತೆ, ಎಕ್ಸ್ಪೋರ್ಟ್ ಮಾಡಲೇಬೇಕಾಗತ್ತೆ. ನಮಗೆ ಬೇಕಾದಾಗ ಇಂಪೋರ್ಟ್ ಮಾಡ್ಕೊಳ್ಳೋದು, ಬ್ಯಾಡದಾಗ ನಿಲ್ಲಿಸೋದು, ಈ ಥರ ಮಾಡ್ಲಿಕ್ಕೆ ಕೆಲವು ಕಾನೂನು ಪ್ರಕಾರ ಸಮಸ್ಯೆ. ಅದೇ ರೀತಿ ಈ ಆಟದಲ್ಲೂ ಕೂಡ ಹದಿಮೂರು ವರ್ಷದಿಂದ ನಾವು ಇಂಡಿವಿಜುವಲ್ ಗೇಮ್ಸ್ ಅನ್ನು ಆಡಿಸಿಲ್ಲ ಯಾವತ್ತೂ ಕೂಡ. ಪಾಕಿಸ್ತಾನ ಇಂಡಿಯಾ ಪಾಕಿಸ್ತಾನ ಇಂಡಿಯಾ ಹದಿಮೂರು ವರ್ಷದಿಂದ ಎರಡು ದೇಶಗಳ ಮಧ್ಯೆ ಆಟ ಆಟ ನಡೆದಿಲ್ಲ. ಏನಿದ್ರು ಕೂಡ ಈ ರೀತಿಯಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಂಟತ್ತು ರಾಷ್ಟ್ರಗಳು ಸೇರಿಸಿ ನಡೆಸುವಂಥ ಪ್ರೋ ಆಟಗಳೇನಿದೆ ಆ ರೀತಿಯಂತ ಕ್ರೀಡೆ ಆಗಿದೆ ಹೊರತು ಇದು ನಮ್ಮ ನಿಲುವಲ್ಲಿ ಯಾವುದೇ ಒಂದು ಬದಲಾವಣೆ ಇಲ್ಲ ಅಂತ.
ನ್ಯೂಟ್ರಲ್ ಫೀಲ್ಡ್.